ಈ ಥರ ಕೈ ತರ. ಸಲಾಮ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. So ಇವತ್ತು ವಿಷಯ ಏನಪ್ಪ ಅಂದರೆ, ನಾನು ಪೂಜಾಗೆ ತುಂಬ ದಿನದಿಂದ ಹೇಳ್ತಿದ್ದೆ, Kintu ಕರ್ಕೊಂಡು ಬಾ, ಹಿಮ ತಂಗಿ ಒಬ್ಳು ಇದ್ದಾಳೆ Kintu ಅಂತ, ಅವಳಿಗೆ ಕರ್ಕೊಂಡು ಬಾ ಕರ್ಕೊಂಡು ಬಾ ಅಂತ ಹೇಳ್ತಿದ್ದೆ. ಇಷ್ಟು ದಿನ ಕರ್ಕೊಂಡು ಬರ್ತಾ ಇರಲಿಲ್ಲ ಅವಳು, ಇವಾಗ ಕರ್ಕೊಂಡು ಬಂದಿದ್ದಾಳೆ. ಸೊ ಅದಕ್ಕೆ ಅವಳು ಬಂದಿದ್ದಾಳಲ್ವಾ ಅಂತ ಅದಕ್ಕೇ ಒಂದು ಚಿಕ್ಕದಾಗಿ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಯಾರು Kintu ಅಂತ ತೋರಿಸ್ಬೇಕಾ? ಇವಳೇನಪ್ಪ ಈ ಥರ ಕೈ ತರಿಸ್ತಾಳೆ, ಕಿಂಟಾಲಿ ಪಿಂಟಾಲಿ. ಇಲ್ಲಿ ನಿನ್ನ ಮುಖ ತೋರಿಸು.
How are you?
ಇನ್ನ
ಕುತ್ಕೊಂತೀಯಾ ಅಂತ ಅಂದೆ, ಕುತ್ಕೊಳ್ಳಲ್ಲ ಅಂದ್ಲು. पीछे बैठोगे? हाँ, ये Kintu है, इसका नाम Kintu.
ಹಾಯ್ ಬೋಲ್ they, hi ಬೋಲ್, ಹಾಯ್ ಹಾಯ್ ಬೂಸು ಬೋಲ್, ಹಾಯ್ ಹಾಯ್ ಹೇಳು, ಹಾಯ್
Welcome.
ಬೋಲು. Back to my
To my
Kintu channel, Kintu channel, Roshan channel ಬೋಲ್ನಾ ತುಜ್ಕೋ, ಮೈ ನೈ ಬೋಲ್ತಿ ಅಂತವಳೆ.
channel.
ಕೈ ಕೈ. ಹಾಂ ಸರಿ ಬಿಡು, ಸಾಕು ಪಾಪ. ಕಿಂಟ ಕ್ಯಾ ಹುವಾ ಕ್ಯಾ ಹುವಾ ಕ್ಯೂ ಕುಚ್ ನೈ?
क्या कुछ नहीं।
ಏನಾಯಿತು? ಏನೂ ಇಲ್ಲ ಅನ್ನು, ಹೇಳು, ಏನೂ ಇಲ್ಲ ಅನ್ನು, ಏನು ಹೇಳು, ಏನು ಬೋಲ್, ಮೈ ಬೋಲ್ಕೆ ದತ್ತ, ಏನು ಜೋರಾಗಿ, ಏನು ಇಲ್ಲ ಇಲ್ಲ ಹಾಂ ಇಲ್ಲ.
ಏನು ಏನು ಇಲ್ಲ ಇಲ್ಲ.
ಏನು ಮಾಡ್ತೀಯಾ?
ಏನು ಮಾಡ್ತೀಯಾ?
ಏನು ಊಟ ಮಾಡ್ತೀಯಾ?
ಏನು ಮಾಡ್ತೀಯಾ?
ಏನು ಮಾಡ್ತೀಯಾ?
ಏನು ಮಾಡ್ತೀಯಾ?
ಸರಿ, ನನಗೆ ಚಿಪ್ಸ್ लेके आयो.
ಚಿಪ್ಸ್ ಕಿಂಟಕ್ ಮೈ ಚಾಕ್ಲೇಟ್ ಲೇಕೆ ಆಯಾ, chocolate chocolate. Yeah
Thank you.
thank you.
Cute. ಒಂದು ಚಾಕ್ಲೇಟ್ ಹೆಂಗೆ ತಿಂತಾಳೆ ನೋಡು. ನನಗಂತ ಏನು ತಂದಿಲ್ಲ.
ನಿನಗೆ ನೀನು ಇದರಲ್ಲಿದೆಯಾ ತಾನೇ ಡಯಟಲ್ಲಿ, ಅದಕ್ಕೆ.
ನನ್ನ ಡಯಟಾ?
ಮತ್ತೆ
ನಾನು ಇರೋದೇ ಪೀಸ್ ಡಯಟ್ ಪೀಸ್. ಈ ಗೈಸ್ ಹೆಂಗೆ ನೋಡ್ತಾ ಇದ್ದಾನೆ ಚಾಕ್ಲೇಟ್ ಕೊಟ್ಟಿಲ್ಲ ಅಂತ. ಅವನೇ ತಂದ್ಬಿಟ್ಟು ಕೊಟ್ಟ ಪಾಪ. ಹೆಂಗೆ ತಿಂತಾರೆ ನೋಡಿ. ಏ, ಏನು ನೋಡ್ತಾ ಇದೆಯಾ ರೋಷನ್?
ನನಗೂ ಚಾಕ್ಲೇಟ್ ಬೇಕು ಅಂತ ನೋಡ್ತಾ ಇದ್ದೀನಿ, ಬಟ್ ನಾನು ಡಯಟ್ ಮಾಡ್ತಿದ್ದೀನಿ, ಸೊ ಅದಕ್ಕೋಸ್ಕರ ಚಾಕ್ಲೇಟ್ ತಿಂತಾ ಇದ್ದೀನಿ.
ಅಬ್ಬಾ, ನಿನ್ನ ಡಯಟ್ ಹೇಳ್ಬೇಡ, ನಿನ್ನ ಡಯಟು ಆಯ್ತಾ ಸಾಕು.
ಅಲ್ವಾ Kintu? ಹ್ಞೂ ಅಲ್ವಾ?
ಹ್ಞೂ ಅಂತೀಯಾ?
ಹ್ಞೂ.
ಹ್ಞೂ.
ನಾನು ಚಿಕ್ಕ ವಯಸ್ಸಲ್ಲಿ ಹಿಂಗೆ ತಿಂತಾಯಿದ್ದೆ.
ಪಟಾಕ್ಷಿ.
ನೋಡಿ ಗಾಯ್ಸ್, Kintu ಚಾಕ್ಲೇಟ್ ತಿಂದು ಮುಖ ಹೆಂಗೆ ಮಾಡ್ಕೊಂಡಿದ್ದಾಳೆ. ಈ ಹಸ್ ಹಸ್ ಈ. ನೀನೇನು ಮಾಡ್ತಿದ್ಯಾ?
ಎಷ್ಟು ದಿನ ನಾನೇ ಪಡ್ಕೋಬೇಕು ಕ್ಲಾಸ್ ತಗೋ ಅಂತ. ಕ್ಲಾಸ್ ತಗೋತೀಯ ನೀನೇ ಆಗಿ ನೀನು ಕ್ಲಾಸ್ ತಗೊಂಡ್ಯಾ? ತಗೊಳೋದೇ ಇಲ್ಲ ನಿನ್ನ ಕ್ಲಾಸ್. Hello
ನಿನ್ನ ಹತ್ರನೇ ಬರ್ತಾರೆ. ಕ್ಯಾ ಹೈ ವೋ?
hello
Hello.
ಜೋರ್ ಸೆ ಬೋಲೋ.
hello guys.
Hello guys.
So talking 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 talking. क्या हुआ? ನನ್ನ ಹತ್ರ ಬಂದ್ಬಿಟ್ಟವಳೆ. ಅಯ್ಯೋ.
हाँ, मैं कितने बार कॉल की, मुझे लगा तुम प्रैक्टिस के लिए आओ।
Hello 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 hello, मैं Kintu बात कर रही हूँ.
Hello. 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 Hello.
ಮಾಡು Kintu, ಮಾಡು Kintu. ವಾವ್, ನೋಡು ಅವಳೇ ಮಾಡ್ತೇವೆ. ಬೆಸ್ಟ್ ಬೆಸ್ಟ್ ಎಲ್ಲೋ
पकड़ा पड़ गया.
ಪಕಡ. ಹೋಲ್ಡ್ ಮಾಡು, ಒಂದು ಸೆಕೆಂಡ್ ಹೋಲ್ಡ್ ಮಾಡಿ. ಹಾಂ, ಸ್ವೀಟ್ ಹೈ ಬಹುತ್. ಇವಾಗ ಇವಾಗ ತುಂಬ ನಿದ್ದೆ ಬರೋ ಥರ ಫೀಲ್ ಆಗ್ತಿರುತ್ತೆ, ಫುಲ್ಲು ನಿದ್ದೆ ಬರ್ತಾ ಇರುತ್ತೆ.
ನಾನು ನಿದ್ದೆ ಫೀಲ್ ಆಗ್ತಾ ಇರೋದು ಅವನಿಗೆ.
ಏನು ಏನು ಹೇಳ್ದೆ?
ಪ್ರಾಕ್ಟೀಸ್ ಮಾಡ್ತಾ ಇರೋದು ನಾನು, ಟೈಮ್ ಫೀಲ್ ಆಗ್ತಾ ಇರೋದು ನಿಮಗೆ. ನಿದ್ದೆ ನಿಮಗೆ ಬರುತ್ತೆ, ನಮ್ಗೇನು ಬರಲ್ಲ ಅಲ್ವಾ?
ನೀನೇನು ನೈಟು ಮಲ್ಕೊಂಡು ಬಂದಿರ್ತೀಯ,
1 ಗಂಟೆ ಮಲ್ಕೊಂಡಿದ್ದೆ ನಾನು.
ಅದಕ್ಕೆ ಹೇಳೋದು ಬೇಗ ಮಲ್ಕೊ ಅಂತ. ಬೇಗ ಮಲ್ಕೊ ಅಂದರೆ ಹುಡುಗಿರು ಬರೀ ಫೋನ್ ನೋಡ್ಕೊಂಡಿರೋದು. ಮಾಡ್ದೆ ಅಲ್ಲ ಲ್ಯಾಂಡಿಂಗ್ ಚೆನ್ನಾಗಿ ಬಂತಲ್ಲ ಇವಾಗ. ಎದಳು ಎದಳು ಎದಳು.
ಆಚೆ Kintu, ಆಚೆ Kintu, ಆಚೆ Kintu, ಆಚೆ Kintu. वीडियो लेने वाला कैमरामैन Kinta, camera girl Kinta. ಇನ್ಸ್ಟಾಗ್ರಾಮ್ಗೋಸ್ಕರ ಹುಡುಗರು ನೋಡಿ ಎಂತೆಂಥ ಫೋಟೋ ತೆಗಿರ್ತಾರೆ. ಇಡೀ ಹೆಂಗೋ ಹಿಡಿತಿದ್ಯಲ್ಲ,
ಹಿಡಿತಾ ಇದ್ದೀನಿ ತಾನೇ, ಹೋಗಿ ಸೈಡ್ಗೆ ನೀವು.
ಹಿಡ್ಕೋ ಹಿಂಗೆ.
ಅಲ್ವಾ? ಹಿಂಗೆ ತಾನೆ? ಸೈಡ್ಗೆ ಹೋಗ್ಯಪ್ಪ, ನೀವು ಬರ್ತಾ ಇದ್ದೀರ ನನ್ನ ಕ್ಯಾಮ್ರಾದಲ್ಲಿ ನನ್ನ ಫೋಟೋ.
Kinta ಕ್ಯಾ Kinta,
क्या? कुछ नहीं।
ಕ್ಯಾ ಕುಚ್ ನಹೀ, ಜೋರ್ ಸೆ ಬಾತ್ ಕರೋ, ಜೋರಾಗಿ ಮಾತಾಡು.
कुछ नहीं।
ಏನೂ ಇಲ್ಲ.
ಹ್ಞೂ.
Kintu दे दो भैया को, मैं दूसरा दिला तुम्हें.
ಅಳು
बोलो, ले लो भैया बोलो.
ರೋ ಸಕಲ ಕೋಪ ಮಾಡ್ಕೊಂಡ್ರು.
ಅವಳ ಕೋಪ.
ಸಾರಿ ಸಾರಿ आपके लिए, ओके। हाँ, मुझे एक दे दो ना, एक ही क्या देते हैं? चिप्स देते हैं।
ನಾನು ತಗೊಬರೋದು, ಇವ್ರು ತಿನ್ನೋದು. ಏ ಏನಪ್ಪ ಅಷ್ಟು ತಗೊಂಡು ಬನನ್ ತಗೋ. ಏ ಇರೋ ಇರೋ, ಸುಮ್ಮ ಸುಮ್ಮನೆ ಅಂತ ಇಲ್ಲ, ಒಂದು ತಗೋ ಸಾಕು.
ಸುಮ್ಮನೆ ಸುಮ್ಮನೆ ನಿನ್ ಸಾಹಿತ್ಯ ಕೊಡೋಕೆ.
ಒಂದು ಬದಾಮು, ಒಂದು ಕಾಸು.
ನೋಡಿ ಗಾಯ್ಸ್, ಅಷ್ಟು ಇಟ್ಕೊಂಡು ಇಷ್ಟ ಕೊಡ್ತಿರೋದು ಇವಳು ಎಂಥ ಕಂಜೂಸಿದಾಳೆ. ಕರ್ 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 ಕಿಂಟಾದಿ ಕರ್. ಮತ್ತೆ ಮಾಡಿ ಮಾಡಿ ಬ್ರೋ, ಮಾಡು Kintu, ಮಾಡು ಹಂಗೆ. ವಿಡಿಯೋ ಇರದೆ ಮಾಡಲ್ಲ ಅವಳು, ವಿಡಿಯೋ ಇಲ್ಲಾಂದ್ರೆ ಮಾಡ್ತಾಳೆ.
ಅಂದ್ರೆ ಫುಲ್ ಮುಂದೆ ಮಾಡ್ಬಿಡ್ತಾಳೆ ಒಂದೊಂದ್ಸಲಿ, ನಮ್ಮಮ್ಮ ಎಲ್ಲಾರ ಮುಂದೆ ಮಾಡಲ್ಲ.
ಇಲ್ಲ ಇಲ್ಲ, ಪೋಸ್ ಕೊಡ್ತಾರೆ. ಜಾಕಿಂಟ ಜಾಕಿಂಟ ಹೆಂಗೆ ಹಿಡಿತಾಳೆ ಹೇಳು. ಕಿಂಟ ಕೋಸ ಗಾಡಿ, ಓ ಗಾಡಿ, ಆ ಗಾಡಿ, ಆ ಗಾಡಿ, ಓ ಗಾಡಿನಾ?
नहीं हो।
ಏ ಏನ್ ನಿನ್ ಗಾಡಿ ಕರೆಕ್ಟಾಗಿ ಗೊತ್ತು ಅದೇ ಗಾಡಿ ಅಂತ.
ನೀನೇನು ಅವಳಿಗೆ ಅಂತ ಅನ್ಕೊಂಡಿದ್ಯಾ?
Kinta ಹೋಗ್ತೀಯಾ ಮನೆಗೆ? ಹೋಗ್ತೀಯಾ ಮನೆಗೆ ಹೋಗ್ತೀಯಾ? Kinta ಬಾಯ್ Kinta, ಬಾಯ್ ಅನ್ನು,
ಇಲ್ಲ ಇಲ್ಲ, ನಿನಗೆ ಹೇಳಿಲ್ಲ, ನೀನ್ ಮಾತಾಡೋ. ರೋಷನ್ಗೆ ಹೇಳಿರೋದು.
ಜ್ವರ ಕೊಡು.
Bye bye Roshan,
Bye bye.
bye bye Roshan.